ಬಯಲು ಟಿವಿಗೆ ಸ್ವಾಗತ. ಇದು ದಮನಿತರ ಧ್ವನಿ. ಇಂದು ಬೆಳ್ಳಂದೂರು ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಸರ್ವಪಲ್ಲಿ ರಾಧಾಕೃಷ್ಣ, ಸಾವಿತ್ರಿಬಾಯಿ ಫುಲೆರವರ ಭಾವಚಿತ್ರಕ್ಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಎಸ್ಡಿಎಂಸಿ ಅಧ್ಯಕ್ಷರಾದ ರಮ್ಯಾ ಎಚ್ಆರ್, ಉಪಾಧ್ಯಕ್ಷರಾದ ಶ್ರೀನಿವಾಸ್, ಮುಖ್ಯೋಪಾಧ್ಯಾಯರಾದ ತಿಮ್ಮೇಗೌಡ ಟಿಎಚ್ ಪೂಜೆ ಸಲ್ಲಿಸಿದರು. ತಮ್ಮ ಮಕ್ಕಳ ಭವಿಷ್ಯಕ್ಕೆ ಜ್ಞಾನದ ದಿವಿಗೆ ಬೆಳಗಿಸಿ ಜೀವನಕ್ಕೆ ಸ್ಫೂರ್ತಿ ತುಂಬುತ್ತಿರುವ ಸರ್ವ ಶಿಕ್ಷಕರಿಗೆ ಗೌರವಯುತ ಸನ್ಮಾನ ಸ್ವೀಕರಿಸಲು ಎಸ್ಡಿಎಂಸಿಯ ಅಧ್ಯಕ್ಷರಾದ ರಮ್ಯಾ ಎಚ್ಆರ್ ಹಾಗೂ ಶ್ರೀನಿವಾಸ್ ಬೆಳ್ಳಂದೂರು ಎಸ್ಡಿಎಂಸಿ ಸದಸ್ಯರ ಪರವಾಗಿ ಸನ್ಮಾನಿಸಿ ಶಿಕ್ಷಕ ಬಳಗಕ್ಕೆ ಗೌರವ ಸಲ್ಲಿಸಿದರು. ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಮುಖ್ಯೋಪಾಧ್ಯಾಯರಾದ ತಿಮ್ಮೇಗೌಡರು, ಸರ್ವಪಲ್ಲಿ ರಾಧಾಕೃಷ್ಣರವರು ದೇಶದ ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿಯಾಗಿ, ಆದರ್ಶ ಪ್ರಾಧ್ಯಾಪಕರಾಗಿ ದೇಶಕ್ಕೆ ಮಾದರಿಯಾಗಿದ್ದಾರೆ. ಅವರ ಆದರ್ಶಗಳನ್ನು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳುವುದರ ಜೊತೆಗೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ವ್ಯಾಖ್ಯಾನ ನಾಡಿಗೆ ತಿಳಿಸಿಕೊಟ್ಟ ಅಕ್ಷರದವ್ವ, ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಅದಕ್ಕೆ ಇಂದು ನಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಮಹಿಳಾ ಶಿಕ್ಷಕಿಯರಿದ್ದಾರೆ. ಮಕ್ಕಳೇ, ನಿಮ್ಮ ಸೌಭಾಗ್ಯವದು. ವಿಶೇಷವಾಗಿ ನಮ್ಮ ಕ್ಲಸ್ಟರ್ನ ಸಿಆರ್ಪಿ ಉದಯ್ ಜ್ಯೋತಿರವರು ಸಹ ಮಹಿಳೆಯೇ ಆಗಿದ್ದಾರೆ. ಅದಕ್ಕೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳೋದು. ನನ್ನ ಜೀವನದ ಮಹತ್ತರ ಕನಸೆಂದರೆ ನನ್ನ ಶಾಲೆಯ ವಿದ್ಯಾರ್ಥಿಗಳು ವಿಜ್ಞಾನಿಗಳಾಗಲಿ, ಐಎಎಸ್, ಐಪಿಎಸ್ ಅಧಿಕಾರಿಗಳಾಗಲಿ, ತಹಸೀಲ್ದಾರರಾಗಲಿ, ಪ್ರೊಫೆಸರ್ಗಳಾಗಲಿ, ದೇಶ ಕಾಯೋ ಯೋಧರಾಗಲಿ, ಕವಿಗಳಾಗಲಿ, ರೈತನಾಗಲಿ, ಆದರ್ಶ ಶಿಕ್ಷಕರಾಗಲಿ, ಉತ್ತಮ ರಾಜಕಾರಣಿಯಾಗಿ, ಇತಿಹಾಸಕಾರರಾಗಿ, ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ, ನಾಡಿನ ಕೀರ್ತಿ ಹೆಚ್ಚಿಸುವ ಮಕ್ಕಳು ನೀವಾಗಲೆಂದು ಆಶೀರ್ವದಿಸುವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರಾದ ಮಂಜುನಾಥ್, ಶಿವಶರಣಪ್ಪ, ಶ್ಯಾಮರಾವ್, ಶ್ರೀದೇವಿ, ತಿಮ್ಮನಗೌಡ, ಹನುಮಂತಪ್ಪ, ಮೀನಾಕ್ಷಿ ಭಾಗಿಯಾಗಿದ್ದರು. ಸಹ ಶಿಕ್ಷಕರಾದ ಯಶೋದಮ್ಮ, ಪ್ರೇಮಾಜಿ, ವಿಜಯಕುಮಾರಿ, ನಾಗವೇಣಿ, ಕೆಂಪಮ್ಮ, ಲಲಿತಾಜಿ, ಸಹ ಶಿಕ್ಷಕರಾದ ಮುರಳೀಧರ್ ಎಂಎಲ್, ಶ್ರೀನಿವಾಸ್, ಜೀವನ ಕೌಶಲ್ಯ ಶಿಕ್ಷಕರಾದ ಪ್ರಹ್ಲಾದ್ ಸಿಂಧೆ, ಅತಿಥಿ ಶಿಕ್ಷಕರಾದ ಈಶ್ವರಿ, ಶಿವಪುತ್ರಪ್ಪ, ಸರಸ್ವತಿ ಭಾಗಿಯಾಗಿದ್ದರು. ವರದಿ Bayalu Tv ನ್ಯೂಸ್, ಬೆಂಗಳೂರು ದಕ್ಷಿಣ ವಲಯ ನಾಲ್ಕು, ಬೆಳ್ಳಂದೂರು. Bayalu Tv ಸದಾ ನಿಮ್ಮ ಸೇವೆಯಲ್ಲಿ.
ಉಪಾಧ್ಯಾಯರು ಅಷ್ಟೇ ಮುಖ್ಯ. ನೋಡಿ, ಅವರ ಕಾರ್ಯದಕ್ಷತೆಗೆ ಸಾಕ್ಷಿನೇ ನೀವು. ಎಷ್ಟು ಮಕ್ಕಳಿದ್ದವರು ಆರು ವರ್ಷದಿಂದ ಇದಕ್ಕೆ ಅರ್ಥನೇ ಇರಲಿಲ್ಲ, ಇವತ್ತು ಡಬಲ್ ಆಗಿದೆ ಅಂದ್ರೆ ಅವರ ಕಾರ್ಯದಕ್ಷತೆನೇ ಕಾರಣ. ಹಾಗೂ ಅವರ ಸಮಯ ಪಾಲನೆ, ನಿಷ್ಠೆ ಮೀಸಲಿಟ್ಟಂತ ಈ ಕಾರ್ಯಕ್ರಮದ ರೂವಾರಿಗಳು ಮತ್ತು ತುಂಬ ಸ್ವಾಗತವನ್ನು.
ಪಾಪ ತರಗತಿಯಲ್ಲಿ ಮಕ್ಕಳಿಗೋಸ್ಕರ ಮಕ್ಕಳ ಏಳಿಗೆಗೋಸ್ಕರ ಯಾವಾಗಲೂ ಸದಾ ದುಡಿಯುವಂತ, ಶ್ರಮ ವಹಿಸುವಂತ, ಆಸಕ್ತಿ ಇರುವಂತ ಶಿಕ್ಷಕರಾಗಿರ್ತಾರೆ. ಅವರು ಯಾವುದೇ ವ್ಯಕ್ತಿಯಲ್ಲಿ ನನ್ ಸನ್ಮಾನ ಮಾಡಿ, ನನ್ ಗೌರವ ಕೊಡಿ, ನನಗೆ ಅದು ಕೊಡಿ, ಏನೋ ಕೇಳಲಿ, ಈ ಬಹುಮಾನಗಳನ್ನ ಪಡ್ಕೊಂಡ ಬೆಳ್ಳಂದೂರು ಶಾಲೆಯಲ್ಲಿ ಅವ್ರಿಗೆ ಆಹ್ವಾನ ಕೊಟ್ಟಾಗ ಬೆಳ್ಳಂದೂರು ಶಾಲೆಯಲ್ಲಿ ಏನಾದ್ರು ಒಂದು ವಿಶೇಷವಾದಂತ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ ಅಂತ ಮೇಡಮ್ ಗೊತ್ತು. ಶಿಸ್ತಲ್ಲಿ ಮೇಡಮ್ ಎಷ್ಟೋ ಸಲ ಹೇಳಿದ್ದಾರೆ, ಬೆಳ್ಳಂದೂರು ಶಾಲೆ ಮಕ್ಕಳು ಬಹಳ ಶಿಸ್ತ ಬರ್ತಾರೆ, ಚೆನ್ನಾಗಿ ಓದ್ತಾರೆ, ಮತ್ತೆ ಶಿಕ್ಷಕರ ಬಗ್ಗೆ ಒಂದು ಮೆಚ್ಚಿನ ಮಾತುಗಳನ್ನು ಆಡುವಂತ, ಸದಾ ಸಪೋರ್ಟ್ ಆಗಿ ನಿಲ್ಲುವಂತ ನಮ್ಮ ಸಿ ಆರ್ ಪಿ ಮೇಡಮ್ ಅವರು ಇವತ್ತು ಈ ಶಿಕ್ಷಕರ ದಿನಾಚರಣೆ ಸಹ ಬಹಳ ಸಂತೋಷ ಆಗಿದೆ. ನಮ್ಮ ಎಸ್ ಡಿ ಎಂ ಸಿ ಅವರು ಕಾಯ್ಬೇಕು. ಇವರು ನಮ್ಮ ಸಿ ಆರ್ ಪಿ ಮೇಡಮ್ ಸಭೆಯಲ್ಲಿ ಇನ್ನಷ್ಟು ಹೆಚ್ಚಿನ ಮೆರುಗನ್ನು ತಂದುಕೊಟ್ಟ ಪರವಾಗಿ, ಶಾಲೆಯ ಪರವಾಗಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.